ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹಲಸಿನ ಎಲೆಯಿಂದ ಕೊಟ್ಟೆ ಇಡ್ಲಿ ಮಾಡಲಿಕ್ಕೆ ತಯಾರು ಮಾಡ್ತಾಯಿದ್ವಿ. ಕೊಟ್ಟೆ ರೆಡಿ ಮಾಡೋದನ್ನು ನೋಡೋಣ. ಎರಡು ಎಲೆ ಇಟ್ಕೊಂಡಿದ್ದಾರೆ. ಅದರ ಮೇಲೆ ಹೀಗೆ ಕಡ್ಡಿ ಚುಚ್ಚಿಬಿಟ್ಟು ನಾಲ್ಕು ಬದಿ ಇದು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ತೆಂಗಿನ ಗರಿಯ ಕಡ್ಡಿ ಮಾಡಿಟ್ಕೊಂಡಿರ್ತಾರೆ ಚೆನ್ನಾಗಿ ಅದು. ಮತ್ತು ಇಲ್ಲ ಬಿದಿರಿಂದು ಕಡ್ಡಿ ಕೂಡ ಮಾಡ್ಕೊಂಡಿರ್ತಾರೆ. ಅದು ಚುಚ್ಚಿದಾಗ ಚೆನ್ನಾಗಿ ಲಾಕ್ ಆಗಿರುತ್ತೆ ಎರಡು ಎಲೆಗಳ ಮಧ್ಯೆ, ನಾಲ್ಕು ಎಲೆಗಳ ಮಧ್ಯೆ. ಸ್ನೇಹಿತರೆ, ಇಡ್ಲಿ ಕೊಟ್ಟೆ ರೆಡಿಯಾಗಿದೆ ಗುಂಡ ಮಾಡಲಿಕ್ಕೆ. ಹಾಗೆ ಎಲ್ಲ ಎಲೆಯಿಂದ ಕೂಡ ಮಾಡ್ಕೊಳ್ತಾರೆ. ಒಂದು 4 ಕಪ್ಪು ರವೆಗೆ 1 ಗ್ಲಾಸು ಉದ್ದಿನ ಕಾಳು ನೆನೆಸ್ತಾ ಇದ್ದೀವಿ. ಒಂದು ಗ್ಲಾಸಿಗೆ 4 ಗ್ಲಾಸು ರವೆ ಹಾಕ್ಬೋದು. ನೀವು ಅಕ್ಕಿ ರವೆ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ನಾವು ಇವತ್ತು ಅಂಗಡಿಯಿಂದ ತಂದು ರವೆನ ಉಪಯೋಗಿಸ್ತಾ ಇದ್ದೀವಿ. ಒಂದು ಗ್ಲಾಸ್ ಉದ್ದಿನಬೇಳೆ ನೆನೆಸ್ಕೊಂಡಿದ್ವಲ್ಲ, ಅದನ್ನೀಗ ರುಬ್ಕೊಳ್ಳೋಣ. ನೈಸಾಗಿ ಗ್ರೈಂಡ್ರಲ್ಲಿ ರುಬ್ಕೊಳ್ತಾ ಇದ್ದೀವಿ. ಒಂದು 2ರಿಂದ 3 ಗಂಟೆ ಉದ್ದಿನಬೇಳೆ ನೆನೆಸಿಟ್ಟಿದ್ವಿ. ಈಗ ನೈಸಾಗಿ ರುಬ್ಕೊಳ್ಳೋಣ. ಬನ್ನಿ, ಈಗ ರವೆ ತಯಾರು ಮಾಡೋಣ ಇಡ್ಲಿಗೆ. ರವೆನ ಚೆನ್ನಾಗಿ 3 ಸಲ ತೊಳೆದಿಟ್ಕೊಂಡಿದ್ದೀವಿ. ಉದ್ದಿನ ಹಿಟ್ಟು ರೆಡಿಯಾಗಿದೆ, ಈಗ ತೆಕ್ಕೊಳ್ಳೋಣ. ಈಗ ರವೆ ಹಿಂಡಿ ಹಾಕ್ಕೊಳ್ಳೋಣ. ರವೆ ಮತ್ತು ಉದ್ದಿನ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. 1 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ, ತುಂಬ ಸ್ಮೂತಾಗಿ ಬರುತ್ತೆ ಅಂದ್ಬಿಟ್ಟು. ಅಟ್ಲೀಸ್ಟ್ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಬೆಳಗ್ಗೆ ಹಾಕಿದರೆ ಆಯಿತು ಸ್ನೇಹಿತರೆ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬನ್ನಿ ಕೊಟ್ಟೆ ಇಡ್ಲಿಗೆ ಹಿಟ್ಟು ರೆಡಿ ಮಾಡಿಟ್ಟಿದ್ವಿ. ಹೇಗೆ ಬಂದಿದೆ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ರೆಡಿಯಾಗಿದೆ. ಈಗ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋಣ. ಹಾಗೆ ಉಪ್ಪು ಹಾಕ್ಕೊಳ್ಳೋಣ ಬೇಕಾದ ಅದಕ್ಕೆ. ಈಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಕೆಳಗೆ ಬೀಳ್ತಿತ್ತೇನಲ್ಲ ಪವಿತ್ರ. ಇಡ್ಲಿ ಬೇಯಿಸಲಿಕ್ಕೆ ಒಂದು ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ಇಟ್ಟಿದ್ದೀವಿ. ಈಗ ಸ್ವಲ್ಪ ನೀರು ಹಾಕಿಟ್ಟಿದ್ದೀವಿ. ನೀರು ಕುದೀತಿದ್ದ ಹಾಗೆ ಇಡ್ಲಿ ಬೇಯಿಸಲಿಕ್ಕೆ ಇಡೋಣ. ಇಡ್ಲಿಗೆ ಒಂದು ಚಟ್ನಿ ಕೂಡ ಮಾಡ್ಕೊಳ್ಳೋಣ. ಚಟ್ನಿ ಮಾಡಲಿಕ್ಕೆ ನಾವಿಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಕಾಲು ಭಾಗ ಕಾಲು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀವಿ, ತುರಿದಿಟ್ಕೊಂಡಿದ್ದೀವಿ.
ಹಾಗೆ ಒಂದು ಬೌಲಲ್ಲಿ ಸ್ವಲ್ಪ ಹುರಿಗಡಲೆ ಇಟ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಉಪ್ಪು, ಒಂದು 5-6 ಹಸಿರು ಮೆಣಸು, ಒಂದು ಸಣ್ಣ ಪೀಸ್ ಹುಳಿ ಇಟ್ಕೊಂಡಿದ್ದೀವಿ, ಹಾಗೆ ಕೊತ್ತಂಬರಿ ಸೊಪ್ಪು. ಇದನ್ನು ಈಗ ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊಂಡು ಬರೋಣ. ತಂದೂರಲ್ಲಿ ನೀರು ಬಿಸಿಯಾಗಿದೆ. ಈಗ ಇಡ್ಲಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಒಂದೆರಡು ಚಮಚ ಹಾಕ್ಕೊಂಡ್ರೆ ಸಾಕು, ಅದು ಮೇಲೆ ಬಂದುಬಿಟ್ಟಿರುತ್ತೆ. ಸಾಕಲ್ಲ ಪವಿತ್ರ ಅಷ್ಟು? ಓಕೆ. ಈಗ ಇಲ್ಲಿ ತೋರ್ಸೋಣ. ನೀರು ತಂದೂರಲ್ಲಿ ಚೆನ್ನಾಗಿ ಕುದೀತಾ ಇದೆ, ಹಬೆ ಹಬೆ ಬರೋದು ಕಾಣ್ತಾ ಇದೆ ನೋಡಿ. ಮುಚ್ಚಿಡೋಣ. ಒಂದು 20 ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಆಗುತ್ತೆ. ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸಣ್ಣ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಇಟ್ಟಿದ್ದೀವಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀವಿ ಕೊಬ್ಬರಿ ಎಣ್ಣೆಗೆ. ಈಗ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಕೊಟ್ಟೆ ಇಡ್ಲಿಗೆ ಮಾಡಿರುವಂಥ ಚಟ್ನಿಗೆ ಉದ್ದಿನ ಬೇಳೆ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಪರಿಮಳ, ಅದೊಂಥರ ಬೇರೆ ಟೇಸ್ಟೇ ಇರುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಮಾಡಿ ಈ ಥರ ಚಟ್ನಿ. ಹಲಸಿನ ಎಲೆ ಸಿಕ್ಕಾಗ ಒಂದು ಮೊಟ್ಟೆ ಇಡ್ಲಿ ಕೂಡ ಮಾಡ್ಕೊಳ್ಳಿ. ಮೆಣಸು ಹಾಕ್ಕೊಳ್ತಿದ್ದೀವಿ, ಕರಿಬೇವು. ಒಗ್ಗರಣೆ ರೆಡಿ ಆಯಿತು ಸ್ನೇಹಿತರೆ. ಈಗ ಚಟ್ನಿಗೆ ಹಾಕ್ಕೊಳ್ಳೋಣ. ಕೊಟ್ಟೆ ಇಡ್ಲಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಕೊಟ್ಟೆ ಇಡ್ಲಿ ಮತ್ತು ತೆಂಗಿನಕಾಯಿ ಮತ್ತು ಹುರಿಗಡಲೆ ಚಟ್ನಿ ರೆಡಿಯಾಗಿದೆ. ತುಂಬ ಸ್ಮೂತಾಗಿ ಬಂದಿದೆ ಕೊಟ್ಟೆ ಇಡ್ಲಿ. ನೀವು ಒಮ್ಮೆ ಮಾಡಿ. Thanks for watching.